ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹೊರ ಆವರಣದಲ್ಲಿ ಪುಸ್ತಕ ಸಂತೆ ನಡೆಯಲಿದ್ದು, ಇಪ್ಪತ್ತಕ್ಕೂ ಹೆಚ್ಚು ಮಳಿಗೆಗಳು ಭಾಗವಹಿಸಲಿದ್ದು, ಪುಸ್ತಕ ಪ್ರದರ್ಶನ ಮಾರಾಟ ನಡೆಯಲಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಪುಸ್ತಕ ಸಂತೆಯನ್ನು ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಕುಲಪತಿ ಶಿವಾನಂದ ಕೆಳಗಿನಮನಿ ಉದ್ಘಾಟಿಸಲಿದ್ದಾರೆ. ಹಿರಿಯ ಸಾಹಿತಿಗಳಾದ ವೀರ ಹನುಮಂತ್, ಬಾಬು ಬಂಡರಿಗಲ್, ಚಿದಾನಂದ ಸಾಲಿ, ಅಯ್ಯಪ್ಪ ಹುಡ, ಈರಣ್ಣ ಬೆಂಗಾಲಿ, ಜಾನ್ ವೆಲ್ಸಿ, ವೆಂಕಟೇಶ್ ಬೇವಿನ ಬೆಂಚಿ, ರೇಖಾ ಬಡಿಗೇರ್ ಭಾಗವಹಿಸಲಿದ್ದಾರೆ. ನಂತರ ಹನ್ನೊಂದು ಗಂಟೆಗೆ ನಡೆಯುವ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಲವ್ you ಮುದ್ದು ಚಲನಚಿತ್ರಕ್ಕೆ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಚಿತ್ರದ ನಾಯಕ ಸಿದ್ದ ಮುಲಿಮನಿ ಮತ್ತು ನಾಯಕಿ ರಕ್ಷಿತಾ ಶೆಟ್ಟಿ ಭಾಗವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ತುಂಗಭದ್ರಾ ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸಿದ್ದ ಎನ್ ಉದಯಕುಮಾರ್ ಸಿರವಾರ್, ರಾಷ್ಟ್ರೀಯ ಮಹಿಳಾ ಕಾಂಗ್ರೆಸ್ ಕಾರ್ಯದರ್ಶಿ ಶ್ರೀದೇವಿ ಆರ್ ವಿ ನಾಯಕ್ ಇವರಿಗೆ ಸನ್ಮಾನಿಸಲಾಗುತ್ತದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ you Anjaneya, Saraswati S, Vijayalakshmi Hiremath, Noor Ahmed Vakil, Mallikarjun Gulbarga ಗೌಡ್ರು, ಡಾಕ್ಟರ್ ಮಡಿವಾಳಯ್ಯ ಹಿರೇಮಠ, ನರಸಿಂಹಳು ಮರ್ಚೆಡ್, ಡಾಕ್ಟರ್ ಚಿದಾನಂದ ಶಾಸ್ತ್ರಿ, ಬಸನಗೌಡ ಪಾಟೀಲ್ ಕಂಚನ, ಡಾಕ್ಟರ್ ಮಡಿವಾಳಪ್ಪ ಗಡಿಗಿ ಇವರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಕಾರದಿಂದ ಐದು ಕಲಾ ತಂಡಗಳು ಭಾಗವಹಿಸಲಿದೆ. ಬೇರೆ ಜಿಲ್ಲೆಯ ಭರತನಾಟ್ಯ, ವೈದ್ಯಗೋಷ್ಠಿ, ಜಾನಪದ ನೃತ್ಯ, ಡೊಳ್ಳು ಕುಣಿತ, ಕೊಪ್ಪಳ ಜಿಲ್ಲೆಯ ಲಿಂಗದಳ್ಳಿ ಶಾಲಾ ಮಕ್ಕಳಿಂದ ವಿಶೇಷ ನೃತ್ಯ ಕಾರ್ಯಕ್ರಮ ಪ್ರದಾನವಾಗುತ್ತದೆ ಎಂದರು. ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮವನ್ನು ಗ್ರಾಮೀಣ ಶಾಸಕ Daddal Basanagouda, M L C A Vasanthakumar, K P C C ಕಾರ್ಯದರ್ಶಿ ಕೆ ಅಸ್ಲಂ ಪಾಷಾ, ಜಿಲ್ಲಾ ಕಾರಾಗೃಹದ ಅಧಿ ಅಧೀಕ್ಷಕರಾದ ಅನಿತಾ ಹಿರೇಮನಿ ಅನಿತಾ ಹಿರೇಮನಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಉತ್ತರದೇವಿ ಮಠಪತಿ, ಡಾಕ್ಟರ್ ಶರಣಬಸವ ಜೋಳದೊಡಗಿ, ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ್, ಕೃಷ್ಣ ಶೇವಂತಗೇರಿ, ಅಣ್ಣಯ್ಯ ವಡವಟ್ಟಿ, ಡಿ ಶ್ರೀನಿವಾಸ್ ಸೇರಿ ಅನೇಕರು ಭಾಗವಹಿಸಲಿದ್ದಾರೆ ಎಂದರು.
ಕಲಾ ಸಂಕುಲ ಸಂಸ್ಥೆ ವತಿಯಿಂದ ಇದೇ ಹದಿನೆಂಟನೇ ತಾರೀಕು ರವಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ರಾಯಚೂರು ರಂಗಮಂದಿರದಲ್ಲಿ ಸಂಕ್ರಾಂತಿ ಸಂಭ್ರಮ ಮತ್ತು ಪುಸ್ತಕ ಸಂತೆ ಎರಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ರಾಜ್ಯದ ಪ್ರಸಿದ್ಧ ಕಲಾ ತಂಡಗಳು, ಕಲಾವಿದರು ಭಾಗವಹಿಸುತ್ತಿದ್ದಾರೆ. ವಿಶೇಷವಾಗಿ ಏನು ಕಳೆದ ವರ್ಷ ಕನ್ನಡದ ಒಂದು ಅತ್ಯುತ್ತಮ ಚಿತ್ರ ಒಂಬತ್ತು ಭಾಷೆಗಳಲ್ಲಿ ಆಗಿರುವಂಥ ಲವ್ you ಮುದ್ದು ಚಿತ್ರತಂಡಕ್ಕೆ ನಾವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ಆ ಚಿತ್ರದ ನಾಯಕ ಸಿದ್ದು ಮೂಲಿಮನಿ ಮತ್ತು ನಾಯಕಿ ರವೀಕ್ಷಾ ಶೆಟ್ಟಿ. ಪುಸ್ತಕ ಸಂತೆ ಉದ್ಘಾಟನೆಯನ್ನು ರಾಯಚೂರು ಏನು ಆದಿಕವಿ ಕುಲಪತಿಗಳಾದ ಪ್ರೊಫೆಸರ್ ಶಿವಾನಂದ ಕೆಳಗಿನಮನಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅದಲ್ಲದೆ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮವನ್ನು ಶ್ರೀ ದದ್ದಲ್ ಬಸನಗೌಡರು ಶಾಸಕರು ಗ್ರಾಮೀಣ ಕ್ಷೇತ್ರ ಅವರು ಉದ್ಘಾಟಿಸುವರು. ಇದಲ್ಲದೆ ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯದರ್ಶಿಯಾಗಿ ಮತ್ತು ದುಬೈ ವಿಶ್ವ ಕನ್ನಡ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಮ್ಮ ಜಿಲ್ಲೆಯ ಜನನಾಯಕಿ ಶ್ರೀಮತಿ ಶ್ರೀದೇವಿ ಆರ್ ವಿ ನಾಯಕ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಇದಲ್ಲದೆ ಸಿರವಾರದ ಉದಯ್ ಕುಮಾರ್ ಅವರು ಹಾಗೂ ಹತ್ತು ಜನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಪ್ರಶಸ್ತಿ ಪ್ರದಾನ ನೀಡಲಾಗುವುದು. ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಏನು ನಾಯಕರುಗಳಾದಂಥ ನಮ್ಮ ಕೆ ಅಸ್ಲಂ ಪಾಸೆ ಇರ್ಬೋದು, ಡಾಕ್ಟರ್ ಶರಣಬಸವ ಪಾಟೀಲ್ ಬೆಟಗೂರ್ ಅವರು, ಸಾರಿ ಡಾಕ್ಟರ್ ಶರಣಬಸವ ಪಾಟೀಲ್ ಜೋಳದಡಗಿ, ನಮ್ಮ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ, ಎ ವಸಂತ್ ಕುಮಾರ್ ಅವರು ಹಾಗೂ ಅಯ್ಯಣ್ಣ ವಡವಾಟಿ ಮತ್ತು ಡಿ ಶ್ರೀನಿವಾಸು ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಸ್ಥಳೀಯ ಶಾಸಕರು ಮತ್ತು ಸಾರಿ ಸ್ಥಳೀಯ ಸಾಹಿತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬರಬೇಕು ಈ ಕಾರ್ಯಕ್ರಮಕ್ಕೆ. ಪುಸ್ತಕಗಳ ಒಂದು ಉಳಿವಿಗಾಗಿ ಇದೊಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಪುಸ್ತಕಗಳ ಮಾರಾಟ ಮತ್ತು ಪ್ರದರ್ಶನ ಇರುತ್ತದೆ. ದಯವಿಟ್ಟು ಎಲ್ಲರೂ ಬನ್ನಿ. ಇದೊಂದು ಅದ್ಭುತವಾದ ಕಾರ್ಯಕ್ರಮ, ಸಂಕ್ರಾಂತಿ ಸಂಭ್ರಮವಾಗಿದೆ. ನಮಸ್ಕಾರ, ನಾನು ಮಾರುತಿ ಬಡಿಗೇರ್.
ಈ ಸಂದರ್ಭದಲ್ಲಿ ಅಮರೇಗೌಡ, ಸೈಯದ್ ವಲಿ, ಮೌನೇಶ್ ವಡವಟ್ಟಿ ಉಪಸ್ಥಿತರಿದ್ದರು.